ನಮಸ್ತೆ ಎಲ್ರಿಗೂ. Hi my dear students. Last ಕ್ಲಾಸಲ್ಲಿ ಈ ಲೆಸನ್ದು ಅಂದರೆ first lesson 8th crop production and management ಇದು ಕಂಪ್ಲೀಟ್ ಆಗಿತ್ತು. ಇದ್ರದ್ದು ಎಕ್ಸಸೈಸ್ ಕ್ವಶನ್ ಆನ್ಸರ್ಸ್ನ ಸಾಲ್ವ್ ಮಾಡೋಣ. ಅದಕ್ಕೆ ಮುಂಚೆ ನೀವು ಟೆಕ್ಸ್ಟ್ ಬುಕ್ಕಲ್ಲಿ ಇರ್ತಕ್ಕಂಥ 13th page ನಂಬರಲ್ಲಿ what you have learnt ಅದನ್ನು ಒಂದ್ಸಲ ರೀಡ್ ಮಾಡಿ ಕಂಪಲ್ಸರಿ. ಅದರಲ್ಲೇ ನಿಮ್ಗೆ ಎಷ್ಟೊಂದು ಕ್ವಶನ್ಸ್ಗಳಿಗೆ ನೀವೇ ಆನ್ಸರ್ ಮಾಡ್ಬೋದು. ಆ ಪಾಯಿಂಟ್ಸ್ಗಳನ್ನ ಆ ಥರ ಅಲ್ಲಿ ಕೊಟ್ಟಿರ್ತಾರೆ. Okay, let's begin now. First question, select the correct word from the following list and fill in the blanks. Fill in the blanks ಕೊಟ್ಟಿದ್ದಾರೆ. ಅದಕ್ಕೆ ಇಲ್ಲಿ ಅವರು ಆಪ್ಷನ್ಸ್ ಅಂದರೆ ಆನ್ಸರ್ಸ್ನ ಕೊಟ್ಬಿಟ್ಟಿದ್ದಾರೆ. ನೀವು ಅದನ್ನು ಕರೆಕ್ಟಾಗಿ ಚೂಸ್ ಮಾಡೋದು ಅಷ್ಟೇ ಕೆಲಸ. ಇಲ್ಲಿ ನೋಡಿ, ಇಲ್ಲಿ ಕೊಟ್ಟಿದ್ದಾರೆ. ಇಲ್ಲಿ ಫಸ್ಟ್ ಎ ಕೊಡೋಣ. The same kind of plants grown and cultivated on a large scale at a place is called a what dash. ಒಂದೇ ತರನಾದ ಬೆಳೆಯನ್ನ, ಒಂದೇ ತರನಾದ ಗಿಡಗಳನ್ನ ಒಂದು ದೊಡ್ಡ ಜಾಗದಲ್ಲಿ ಬೆಳೆಯುವಂತಹ ಪ್ರೋಸೆಸ್ಗೆ ಏನಂತ ಕರೀತಾರೆ? ಇಲ್ಲಿ ಯಾವುದು ಫ್ಲೋಟಾ, ವಾಟರಾ, ಕ್ರಾಪಾ, ನ್ಯೂಟ್ರಿಯೆಂಟ್ಸಾ, ಪ್ರಿಪರೇಷನ್? ಯಾವುದು ಇದಕ್ಕೆ ಆನ್ಸರು? ಫಸ್ಟ್ ಒನ್ ಕ್ರಾಪ್, ಬೆಳೆ ಅಂತೇಳಿ ಕರೀತಾರೆ. ಕೆಳಗಡೆ ಆನ್ಸರ್ಸು ಇದೆ, ನೋಡ್ಕೊಳ್ಳಿ. But first you have to try to answer because ಅಲ್ಲೇ ಆನ್ಸರ್ ಕೊಟ್ಬಿಟ್ಟಿದ್ದಾರೆ. The first step before growing crop is dash of the soil. ಬೀಜಗಳ ಬೆಳೆಯೋದಕ್ಕೂ ಕ್ರಾಪ್ನ ಬೆಳೆಯೋದಕ್ಕೂ ಮುಂಚೆ ತೆಗೆದುಕೊಳ್ಳುವಂತಹ ಸ್ಟೆಪ್ನ ಏನಂತ ಕರೀತಾರೆ? ಏನು ಮಾಡ್ತೀವಿ ನಾವು? ಪ್ರಿಪರೇಷನ್ ಆಫ್ the soil. ಮಣ್ಣನ್ನು ಹದ ಮಾಡ್ಕೋತೀವಿ ಕ್ರಾಪ್ ಬೆಳೆಯೋದಕ್ಕೂ ಮುಂಚೆ ಅಲ್ವಾ? Preparations of the soil second ಅದಕ್ಕೆ ಆನ್ಸರ್. ಇಲ್ಲೂ ಆನ್ಸರ್ ಇದೆ, ಇದನ್ನು ಅಲ್ಲೇ ನೋಡ್ತಾ ಹೋಗಿ, ಕರೆಕ್ಟ್ ಆನ್ಸರ್ಸ್ ಇದೆ. ಥರ್ಡ್ ಒನ್ ಸಿ ನೋಡೋಣ. Damaged seeds would dash on top of water. ಇದನ್ನ ಲೆಸನ್ ಮಾಡ್ಬೇಕಾದ್ರೆ ಹೇಳಿದ್ದೀವಿ, ಒಂದು ಬೌಲ್ಗೆ ನೀರು ತಗೊಂಡು ಅದಕ್ಕೆ ಕಾಳುಗಳನ್ನ ಹಾಕಿದ್ರೆ ಕೆಲವು ಕಾಳುಗಳು ಮೇಲ್ ಬರುತ್ತೆ, ಕೆಲವು ಕೆಳಗೆ ಬರುತ್ತೆ. ಏನಾಗುತ್ತೆ? ಡ್ಯಾಮೇಜ್ಡ್ ಅಂದರೆ ಈ ಹುಳ ಆಗಿರ್ತಕ್ಕಂಥದ್ದು, ಒಡೆದೋಗಿರ್ತಕ್ಕಂಥ ಕಾಳುಗಳು, ಡ್ಯಾಮೇಜ್ ಆಗಿರ್ತಕ್ಕಂಥದ್ದು ಎಲ್ಲಿ ಬರುತ್ತೆ? ಟಾಪ್ ಅಲ್ವಾ? ಟಾಪ್ ಅಂದರೆ ಮೇಲ್ ಬರುತ್ತೆ. ಏನು ಮೇಲ್ ಬರುತ್ತೆ ಅಂದರೆ ಫ್ಲೋಟ್ ಆಗ್ತಿರುತ್ತೆ, ಅಂದರೆ float on water, float on top of water first ಇದು. ನೆಕ್ಸ್ಟ್ ಡಿ ನೋಡಿ, for growing a crop sufficient sunlight and dash and dash from the soil. ಮಣ್ಣಿನಿಂದ ಏನೇನು ಪಡ್ಕೊಳ್ಳುತ್ತೆ ಒಂದು ಬೆಳೆ ಬೆಳಿಬೇಕಾದ್ರೆ ಗಿಡಗಳು ಏನೇನನ್ನ ಪಡ್ಕೊಳ್ಳುತ್ತೆ? ಸನ್ಲೈಟ್ ಪಡ್ಕೊಳ್ಳುತ್ತೆ, ಸನ್ಲೈಟ್ ಬೇಕು ಸಫಿಷಿಯೆಂಟ್ ಆಗಿ. ಹಾಗೆ ಇನ್ನೇನು ಬೇಕು? ವಾಟರ್ ಅಲ್ವಾ? ವಾಟರ್ ಮತ್ತು ನ್ಯೂಟ್ರಿಯೆಂಟ್ಸ್.
ಪೋಷಕಾಂಶ ಮತ್ತು ನೀರು ಇದೆರಡನ್ನೂ ಸಹ ಸಾಯಿಲಿಂದ ಪಡ್ಕೊಳ್ಳುತ್ತೆ. ಇದೆರಡೂ ಸಹ ಬೆಳೆಯುವಂಥ ಬೆಳೆಗೆ ಅವಶ್ಯಕತೆ ಇದೆ, ಸೂರ್ಯನ ಬೆಳಕು, ನೀರು ಮತ್ತು ಪೋಷಕಾಂಶಗಳು. ಓಕೆ, ಸೆಕೆಂಡ್ ಕ್ವೆಶನ್ ನೋಡಿ, ಮ್ಯಾಚ್ the following ಇದೆ. ಇಲ್ಲೇ ಅವರು ಆನ್ಸರ್ ಮಾಡಿದ್ದಾರೆ, but you have to try to answer. ಇಲ್ಲಿ ನೋಡಿ, ಫಸ್ಟ್ ಖಾರಿಫ್ CROP ಅಂತ ಇದೆ. ಏನು ಖಾರಿಫ್ CROP? ಅದಕ್ಕೆ ಎಕ್ಸಾಂಪಲ್ ಇಲ್ಲಿ ರೈಟ್ ಸೈಡಲ್ಲಿ ಕೊಟ್ಟಿರ್ತಕ್ಕಂಥದ್ದು ಯಾವ್ದ್ಯಾವುದು ಖಾರಿಫ್ CROP? ಪ್ಯಾಡಿ ಮತ್ತು ಮೇಜ್. ಹಾಗೆ ರಾಬಿ ಕ್ರಾಪ್ಸ್ ಯಾವುದು? Wheat, gram, pea. Chemical fertilisers ಸಿಗೆ, ಥರ್ಡ್ ಒನ್ಗೆ ಯಾವುದು ಕೆಮಿಕಲ್ ಫರ್ಟಿಲೈಸರ್ಸ್ ಇಲ್ಲಿ? Urea, super phosphate. Organic manure ಅಂದರೆ ಯಾವುದು? Animal excreta, cow dung and plant waste. Organic. Inorganic ಅಂದರೆ ಫರ್ಟಿಲೈಸರ್ಸ್ನ ಇನ್ಆರ್ಗ್ಯಾನಿಕ್ ಅಂತಾರೆ. ಆರ್ಗ್ಯಾನಿಕ್ ಮೆನ್ಯೂರ್ ಅಂದರೆ ಸಾವಯವ ಗೊಬ್ಬರ ಅಂತೇಳಿ, ಆಯ್ತಾ? ಈ ಸಾವಯವ ಗೊಬ್ಬರ ಅಂದರೆ ಏನು? ಕೌಡಂಗ್, ಸಗಣಿ, ಗಂಜಲ ಗೊಬ್ಬರ ಅಂತ ಏನು ಕರಿತೀವಿ, ಅನಿಮಲ್ ವೇಸ್ಟ್, ಅನಿಮಲ್ ತ್ಯಾಜ್ಯನ ಅಥವಾ ಸಸ್ಯ ತ್ಯಾಜ್ಯ, ಪ್ಲಾಂಟ್ ವೇಸ್ಟನ್ನ ಆರ್ಗ್ಯಾನಿಕ್ ಮೆನ್ಯೂರ್ ಅಂತೇಳಿ ಕರೀತಾರೆ. ಕ್ವಶನ್ ನಂಬರ್ 3 ನೋಡಿ, give 2 examples of each. ಅಲ್ಲಿ ಮ್ಯಾಚ್ the following ಅಲ್ಲೇ ಕೊಟ್ಟಿದ್ದಾರೆ, ಅದಕ್ಕೆ ಇಲ್ಲೇ ಆನ್ಸರ್ ಮಾಡ್ಕೊಂಡ್ಬಿಡ್ಬೋದು. ಖಾರಿಫ್ ಕ್ರಾಪ್ಗೆ 2 ಎಕ್ಸಾಂಪಲ್ ಆ್ಯಂಡ್ ರಾಬಿ ಕ್ರಾಪ್ಗೆ 2 ಎಕ್ಸಾಂಪಲ್ ಕೇಳಿದ್ದಾರೆ. ಏನು ಖಾರಿಫ್ ಕ್ರಾಪ್ಗೆ? Paddy, maize, soybean, groundnut, cotton. ಓಕೆನಾ? ಹತ್ತಿ, ಕಡಲೆಕಾಯಿ ಬೀಜ, ಸೋಯಾಬೀನ್ ಕಾಳುಗಳು, ಜೋಳ ಮತ್ತು ಭತ್ತ, ಇದಿಷ್ಟು ಖಾರಿಫ್ ಬೆಳೆಗಳು. ಇದು ಏನು June to September rainy ಸೀಸನ್ನಲ್ಲಿ ಬೆಳೆಯುವಂತಹ ಬೆಳೆ ಯಾವುದು? Kharif crop. As like rabi crop ನೋಡೋಣ, ಯಾವ್ದ್ಯಾವುದು? Wheat, gram, pea, mustard etcetera. ಗೋಧಿ, ಕಾಳು, ಬಟಾಣಿ, ಸಾಸಿವೆ, ಇದಿಷ್ಟು ರಾಬಿ CROP. ಇದೆಲ್ಲವೂ ಯಾವ ಸೀಸನಲ್ಲಿ ಬೆಳೆಯೋದು? ವಿಂಟರ್ ಸೀಸನಲ್ಲಿ ಬೆಳೀತಕ್ಕಂತಹ ಬೆಳೆಗಳು, ಚಳಿಗಾಲದಲ್ಲಿ. Yes, let's go now question number 4. Write a paragraph in your own words on each of the following. ಇಲ್ಲಿ ಕೆಲವೊಂದು ವರ್ಡ್ಸ್ನ ಕೊಟ್ಟಿದ್ದಾರೆ, ಅದಕ್ಕೆ ನೀವು ಲೆಸನ್ನ ತಿಳ್ಕೊಂಡಿದ್ದೀರಾ ಅಲ್ವಾ, ಅದನ್ನು ಸ್ಟಡಿ ಮಾಡಿದ್ದೀರಾ, ಟೆಕ್ಸ್ಟ್ ಬುಕ್ನ ಓದಿ. ಈ ಲೆಸನ್ಗಂತೂ ನೀವೇ ಓನಾಗೆ ಬರಿಬೋದು ಆ ಆನ್ಸರ್ಸ್ನ. ಒಂದಷ್ಟು ವರ್ಡ್ಸ್ನ ಬರೀರಿ ಅಂತ ಕೇಳಿದ್ದಾರೆ. ಪ್ರಿಪರೇಷನ್ ಆಫ್ ಸಾಯಿಲ್ ಫಸ್ಟ್ ಏನು ಪ್ರಿಪರೇಷನ್ ಸಾಯಿಲ್ ಅಂದರೆ ಹೇಗೆ ಮಾಡ್ಕೋತೀರಾ, ಏನೇನು ಅಂತ ಹೇಳಿ ಬರೀಬೇಕು. The preparation of soil is the first step before growing a crop. ಬೆಳೆ ಬೆಳೆಯೋದಕ್ಕೂ ಮುಂಚೆ ತೆಗೆದುಕೊಳ್ಳುವಂಥ ಫಸ್ಟ್ ಸ್ಟೆಪ್ಪೇ ಮಣ್ಣಿನ ನಿರ್ವಹಣೆ, ಮಣ್ಣನ್ನು ಹದ ಮಾಡ್ಕೊಳ್ಳೋದು, ರೆಡಿ ಮಾಡ್ಕೊಳ್ಳೋದು. One of the most important task in agriculture is to turn the soil and loosen it. ಅಂದರೆ ಇದು ಒಂದು ಪ್ರಮುಖವಾದಂತಹ ಸ್ಟೆಪ್ಸ್, ಪದ್ಧತಿಯಾಗಿದೆ ಬೆಳೆ ಬೆಳೆಯೋದಕ್ಕೂ ಮುಂಚೆ, ಅಂದರೆ ಮಣ್ಣನ್ನು ಸಡಿಲಗೊಳಿಸೋದು. This allows the roots to penetrate deep into the soil. ಮಣ್ಣನ್ನು ಲೂಸನಿಂಗ್ ಮಾಡಿಕೊಂಡ್ರೆ, ಸಡಿಲಗೊಳಿಸ್ಕೊಂಡ್ರೆ ಏನಾಗುತ್ತೆ? ನೀರು ಚೆನ್ನಾಗಿ ಮತ್ತು ಬೇರು ಮಣ್ಣಿನ ಒಳಕ್ಕೆ ಡೀಪ್ ಆಗಿ ಹೋಗುತ್ತೆ. The loosened soil helps in the growth of earthworms and microbes, which are friends of the farmer and add humus to it. ಈ ರೀತಿ ಮಾಡಿದ್ರೆ ಕೆಳಗಿರೋ ಮಣ್ಣು ಮೇಲೆ, ಮೇಲಿರೋ ಮಣ್ಣು ಕೆಳಗೆ ಮಾಡಿದ್ರೆ ಮೈಕ್ರೋ ಆರ್ಗ್ಯಾನಿಸಮ್ಸ್ಗಳು ಚೆನ್ನಾಗಿ ಬೆಳೆಯುತ್ತೆ, ಅರ್ಥವಾರ್ಮ್ ಎರೆಹುಳು ಚೆನ್ನಾಗಿ ಬರುತ್ತೆ ಮಣ್ಣಿನಲ್ಲಿ. ಇವುಗಳೇನು ಮಾಡುತ್ತೆ? ಮಣ್ಣನ್ನು ಲೂಸನಿಂಗ್ ಮಾಡಿ ಮಣ್ಣನ್ನು ಫಲವತ್ತತೆಯನ್ನಾಗಿ ಮಾಡುತ್ತೆ. Also, turning and loosening of the soil brings the nutrients rich soil to the top so that plants can use these nutrients. So ಇದ್ರ ಜೊತೆಗೆ ಏನಾಗುತ್ತೆ? ಮಣ್ಣು ಚೆನ್ನಾಗಿ ಸಡಿಲಗೊಳ್ಳೋದ್ರಿಂದ ಮಣ್ಣಿಗೆ ಹೆಚ್ಚು ರೀತಿಯ ಪೋಷಕಾಂಶಗಳು ಸೇರುತ್ತೆ. ಇದರಿಂದ ಪ್ಲಾಂಟ್ಸ್, ಸಸ್ಯಗಳು ಪೋಷಕಾಂಶಗಳನ್ನ ಹೀರ್ಕೊಂಡು ಚೆನ್ನಾಗಿ ಬೆಳೆಯುತ್ತೆ. ಇದು short note. Next, sowing. Sowing ಅಂದರೆ ಬೀಜ ಬಿತ್ತನೆ. Sowing is the most important part of the crop production. ಬೆಳೆ ಬೆಳಿಬೇಕು ಅಂದರೆ ಬೀಜ ಬೇಕಲ್ಲ, ಅದೇ first important. Before sowing, good quality seeds are selected. ಒಳ್ಳೆ ಬೀಜಗಳನ್ನ ಸೆಲೆಕ್ಟ್ ಮಾಡ್ಕೋಬೇಕು. Good quality seeds are clean and healthy seeds of a good variety. ಅದರಲ್ಲೂ ಏನು ಚೆನ್ನಾಗಿ ಬೆಳೆಯುವಂತಹ, ಚೆನ್ನಾಗಿ ಆರೋಗ್ಯಕರವಂತಹ ಗುಡ್ ಕ್ವಾಲಿಟಿ ಸೀಡ್ಸ್ನ ಸೆಲೆಕ್ಟ್ ಮಾಡ್ಕೋಬೇಕು. Seeds can be sown by seed drill or manual. ಮನುಷ್ಯನಾದರೂ ಕಾಳುಗಳನ್ನ ಬಿತ್ತನೆ ಮಾಡುವುದು. ಇದಕ್ಕೆ ಸೀಡ್ ಡ್ರಿಲ್, ಬೀಜ ಬಿತ್ತನೆ ಮಾಡುವ ಕೋರಿಕೆಗಳು ಅಂತೇಳಿ ಮಿಷನ್ ಟೂಲ್ಸ್ ಬರುತ್ತೆ, ಅದನ್ನು ಯೂಸ್ ಮಾಡ್ಕೊಂಡಾದರೂ ಬೀಜಗಳನ್ನ ಜಮೀನುಗಳಿಗೆ ಹಾಕ್ಬೋದು. ನೆಕ್ಸ್ಟ್ ವೀಡಿಂಗ್, ಕಳೆ ಕೀಳೋದು, ಕಳೆ ನಿವಾರಣೆ. Weeds are unwanted plants that grown along with crops and removal of weeds is known as weeding. ಬೆಳೆಗಳ ಮಧ್ಯೆ ಬೇಡವಾದ ಸಸ್ಯಗಳು ಬೆಳೆದಿರುತ್ತೆ, ಅದನ್ನು ತೆಗೆದು ಹಾಕುವಂತಹ, ಕಿತ್ತು ಹಾಕುವಂತಹ ಪ್ರೋಸೆಸ್ಗೆ ಕಳೆ ಕೀಳುವಿಕೆ ಅಂತೇಳಿ ಕರೀತಾರೆ. Weeds can be removed either manually by using tools like ಕುಫಿ or by using weedicides. ಈ ಕಳೆಗಳನ್ನ ಕೀಳೋದಕ್ಕೆ ಸಣ್ಣದಾದ ಮಚ್ಚು ಅಥವಾ ಕುಡ್ಲು ಅಂತ ಏನು ಕರೀತಾರೆ, ಕತ್ತಿ, ಅದನ್ನು ಬೇಕಾದರೂ ಯೂಸ್ ಮಾಡ್ಬೋದು. ಅಥವಾ ಕಳೆನಾಶಕಗಳು, 2,4-D ಎಂಬ ಕಳೆನಾಶಕ ಇದೆ, ಇದನ್ನು ವೀಡಿಸೈಡ್ಸ್ ಬೇಕಾದರೂ ಯೂಸ್ ಮಾಡ್ಬೋದು. These are sprayed in the field to kill the weeds. ಇದನ್ನು ಸ್ಪ್ರೇ ಮಾಡಬೇಕು. ಈ ವೀಡಿಸೈಡ್ನ, ಕಳೆನಾಶಕವನ್ನು ಜಮೀನಿಗೆ ಸ್ಪ್ರೇ ಮಾಡಿದ್ರೆ ಅದು ಕಳೆಗಳನ್ನು ಕಿಲ್ ಮಾಡುತ್ತೆ. Threshing.
ಒಕ್ಕಣೆ ಮಾಡೋದು, ಕಟ್ ಮಾಡ್ಕೊಂಡು ಬರೋದು. The process of separations of grains from the chaff is called a threshing. ಅಂದರೆ ಬೆಳೆದಿರ್ತಕ್ಕಂತಹ ಧಾನ್ಯಗಳು, ಕಾಳುಗಳು, ಬೆಳೆಗಳನ್ನ ಹುಲ್ಲು ಅಂತ ಏನು ಕರಿತೀವಿ, ಸಿಪ್ಪೆ, ಅವುಗಳಿಂದ ಬೇರ್ಪಡಿಸೋ ಪ್ರೋಸೆಸ್ಗೆ ಥ್ರೆಶಿಂಗ್ ಅಂತ ಹೇಳಿ ಕರಿತೀವಿ. This is carried out with the help of a machine called a combine. ಇದನ್ನು ಈ ರೀತಿ ಸಿಪ್ಪೆ ಮತ್ತು ಕಾಳನ್ನು ಬೇರೆ ಮಾಡೋದಕ್ಕೆ ಒಂದು ಮಿಷಿನ್ ಇದೆ, ಅದ್ಯಾವುದು? ಕಂಬೈನ್ ಎಂಬ machine, which is in fact a combined harvester and thresher. ಇದು ಹಾರ್ವೆಸ್ಟರು ಮತ್ತು ಥ್ರೆಷರ್ ಎರಡುವೆ, ಕಟ್ ಮಾಡುವಂಥದ್ದು ಮತ್ತು ಸಪ್ರೇಟ್ ಮಾಡುವಂತಹ ಎರಡೂ ಕೆಲಸನೂ ಇದು ಮಾಡುತ್ತೆ. Okay, next question number 5 ನೋಡಿ. Explain how fertilizers are different from manure. Difference between fertilizers and ಮೆನ್ಯೂರ್ನ ಕೇಳಿದ್ದಾರೆ. ಇದು ಪೇಜ್ ನಂಬರ್ 13 ನಿಮ್ಮ ಟೆಕ್ಸ್ಟ್ ಬುಕ್ಕಲ್ಲೂ ಇದೆ. ಸಾರಿ, 13 ಅಲ್ಲ, ನಿಮ್ಮ ಟೆಕ್ಸ್ಟ್ ಬುಕ್ಕಲ್ಲಿ ಪೇಜ್ ನಂಬರ್ 7 ಅಲ್ಲಿದೆ, ಅದನ್ನು ಓದ್ಕೋಬೋದು, ಬೇಕಾದರೂ ನೋಡ್ಕೊಳ್ಳಿ. ನೆಕ್ಸ್ಟ್ ಕ್ವೆಶನ್ ನಂಬರ್ 6 ನೋಡಿ. What is irrigation? Describe two methods of irrigation which conserves water. ಯಾವುದು? What is irrigation? The supply of water crops at different intervals or regular intervals is called a irrigation. ಇದು ಟೆಕ್ಸ್ಟ್ ಬುಕ್ಕಲ್ಲಿ ಸಿಗುತ್ತೆ, ನೀವೇ ಹುಡುಕಿ. ಯಾವ್ದ್ಯಾವುದು ಟೂ ಟೈಪ್ಸು? ಒಂದು ಸ್ಪ್ರಿಂಕ್ಲರ್ ಸಿಸ್ಟಮು, ಒಂದು ಡ್ರಿಪ್ ಸಿಸ್ಟಮು. ಅಂದರೆ ತುಂತುರು ನೀರಾವರಿ ಪದ್ಧತಿ, ಹನಿ ನೀರಾವರಿ ಪದ್ಧತಿ. ಓಕೆನಾ? Next question number 7. If wheat is sown in a kharif season, what would happen? Discuss. Kharif season ಅಂದರೆ ಯಾವುದು? ಸೆಪ್ಟೆಂಬರ್, ಜೂನ್ ಟು ಸೆಪ್ಟೆಂಬರ್, ಮಳೆಗಾಲ, ರೈನಿ ಸೀಸನ್. ಆವಾಗ ಏನಾದರೂ ಗೋಧಿ ಬೆಳೆಯನ್ನು ಹಾಕಿದ್ರೆ, ಬಿತ್ತನೆ ಮಾಡಿದ್ರೆ ಏನಾಗುತ್ತೆ? What happen? Wheat is a rabi crop. See, observe, got wheat ಅನ್ನೋದು, ಗೋಧಿ ಅನ್ನೋದು ಅದೊಂದು ರಾಬಿ ಬೆಳೆ. ಅದನ್ನು ಯಾವಾಗ ಬಿತ್ತನೆ ಮಾಡಬೇಕು? ವಿಂಟರ್ ಸೀಸನಲ್ಲಿ ಬಿತ್ತನೆ ಮಾಡಬೇಕು ಅಲ್ವಾ? Hence it requires cold climatic conditions to be grown properly. ಆ ಗೋಧಿ ಬೆಳಿಬೇಕು ಅಂದರೆ ಅದಕ್ಕೆ ಏನು ಬೇಕು? ಅದಕ್ಕೇನು ಬೇಕಾಗಿದೆ? ಕೋಲ್ಡ್ ಕ್ಲೈಮೆಟಿಕ್ ಬೇಕಂತೆ. ಅದಕ್ಕೆ ತಣ್ಣಗಿರುವಂತಹ, ಮಂಜು ಬೀಳುವಂತಹ, ಹಿಮ ಬೀಳುವಂತಹ ವಾತಾವರಣ ಬೇಕು ಚೆನ್ನಾಗಿ ಬೆಳಿಬೇಕು ಅಂದರೆ. If it is sown in the kharif season, it will not grow and may get destroyed due to excessive rains in the kharif season. ಅಂದರೂ ಹಾಕಿದ್ವಿ ಆ ಟೈಮಲ್ಲಿ, ಸೀಸನ್ ಅನ್ ಸೀಸನಲ್ಲಿ ಬೆಳೆ ಬೆಳೆದ್ವಿ ಅಂದರೆ ಏನಾಗುತ್ತೆ? ಸರಿಯಾಗಿಲ್ಲ, ಬರಲ್ಲ, ಇಲ್ಲ ಡೆಸ್ಟ್ರಾಯ್ ಆಗುತ್ತೆ, ಎಲ್ಲ ಬೆಳೆ ಎಲ್ಲ ಹೊಟ್ಟೋಗ್ಬಿಡುತ್ತೆ. ಎಕ್ಸೆಸಿವ್ ರೈನಿಂದ ತುಂಬ ಮಳೆ ಬಂದು ಬೆಳೆ ಎಲ್ಲ ನಾಶ ಆಗುತ್ತೆ. ಸೊ ಅದಕ್ಕೆ ಹೇಳೋದು, ರೈತರಿಗೆ ಯಾವ್ಯಾವ ಸೀಸನಲ್ಲಿ ಏನೇನು ಬೆಳಿಬೇಕು, ಯಾವ ಮಣ್ಣಲ್ಲಿ ಏನು ಹಾಕಬೇಕು ಅನ್ನೋದನ್ನ ತಿಳ್ಕೊಂಡಿರ್ಬೇಕು.
ಇತ್ತೀಚಿನ ದಿನಗಳಲ್ಲಿ ಸಾಯಿಲ್ ಟೆಸ್ಟ್ ಅಂತಲೂ ಮಾಡ್ತಾರೆ, ಮಣ್ಣು ಪರೀಕ್ಷೆ ಅಂತೇಳಿ, ಯಾವ ಮಣ್ಣಿಗೆ ಯಾವ ಬೆಳೆ ಸೂಟ್ ಆಗುತ್ತೆ ಅಂತ. Explain how soil gets affected by the continuous plantation of crops in a field. ಇದನ್ನು ಸಹ ಎಕ್ಸ್ಪ್ಲೈನ್ ಮಾಡಿದೀವಿ. ಕಂಟಿನ್ಯೂಸ್ ಆಗಿ ಜಮೀನಿಗೆ ಒಂದಾದ್ಮೇಲೆ ಒಂದು ಬೆಳೆ ಬೆಳೀತಾನೆ ಇದ್ರೆ ಅದರಿಂದ ಸಾಯಿಲ್, ಮಣ್ಣಿಗೆ ಏನು ತೊಂದರೆ ಆಗುತ್ತೆ. Soil supplies mineral nutrients to the crop. These nutrients are essential for the growth of plants. Continuous growing of crops in the same field makes the soil poorer in certain nutrients. ಮಣ್ಣಿನಲ್ಲಿರ್ತಕ್ಕಂಥ ಪೋಷಕಾಂಶಗಳು ಕಡಿಮೆ ಆಗುತ್ತೆ. This makes the soil infertile. ಇದರಿಂದ ಮಣ್ಣಿನ ಫಲವತ್ತತೆ ಕಳ್ಕೊಳ್ಳುತ್ತೆ. And then to replenish the soil with nutrients, farmers needed to add manures to the soil. ಅವಾಗ ಏನು ಮಾಡಬೇಕಾಗುತ್ತೆ? ಮಣ್ಣು ಸಂರಚನೆ ಆಗೋಕ್ಕೆ ಟೈಮ್ ಕೊಡಬೇಕಾಗುತ್ತೆ, ಇಲ್ಲ ಮಣ್ಣಿಗೆ ಪೋಷಕಾಂಶಗಳನ್ನ ಆ್ಯಡ್ ಮಾಡಬೇಕಾಗುತ್ತೆ, ಇಲ್ಲ ರಸಗೊಬ್ಬರಗಳನ್ನ ಹಾಕಬೇಕಾಗತ್ತೆ, ಈ ರೀತಿ ಮಾಡಬೇಕಾಗತ್ತೆ. ಕ್ವಶನ್ ನಂಬರ್ 9 ನೋಡಿ. What are weeds? How can we control them? Weeds ಅಂದರೆ ಏನೇಳಿ? ಕಳೆ. ಏನು ಹಾಗಂದ್ರೆ ಮತ್ತೆ ಅದನ್ನು ಹೇಗೆ ಕಂಟ್ರೋಲ್ ಮಾಡೋದು? ಇದು ಟೆಕ್ಸ್ಟ್ ಬುಕ್ಕಲ್ಲಿ ಹುಡುಕಿದ್ರೆ ನಿಮಗೆ ಸಿಗುತ್ತೆ. ಅನ್ಡಿಸೈರಬಲ್ ಪ್ಲಾಂಟ್ ಅಲ್ವಾ, may grow natural along with the crops is called weeds. ಬೇಡವಾದ ಸಸ್ಯಗಳು ಬೆಳೆಗಳ ಮಧ್ಯೆ ಬೆಳ್ಕೊಂಡಿರುತ್ತೆ, ಅದನ್ನೇ ನಾವು ಕಳೆ ಅಂತೇಳಿ ಕರಿತೀವಿ. ಇದನ್ನು ಯಾವುದರಿಂದ ತೆಗೆಯೋದು, ಹೇಗೆ ಕಂಟ್ರೋಲ್ ಮಾಡೋದು ಅಂತಿದೆ. Weeds are also control by using certain chemicals. ಕೆಲವೊಂದು ರಾಸಾಯನಿಕಗಳನ್ನ ಯೂಸ್ ಮಾಡಿ ತೆಗಿಬೋದು, called a weedicides like a 2,4-D. These are sprayed in the field to kill the weedicide. ಇಷ್ಟನ್ನು ಬರೆದು ಇದನ್ನು ಬರೆದ್ರೂ ಆಗುತ್ತೆ, ಬೇಕಾದ್ರೆ ಇಷ್ಟನ್ನು ಬರಿಬೋದು, ಇದೇನು ಅಷ್ಟು ಅವಶ್ಯಕತೆ ಇಲ್ಲ. ಇಲ್ಲಿ ಕೇಳಿರೋದು what are weeds ಅಂತ. ಫಸ್ಟ್ ಲೈನ್ ಇಷ್ಟು ಬರೆದು ಇಲ್ಲಿವರೆಗೆ how can we control ಅನ್ನೋದಕ್ಕೆ ಇಲ್ಲಿಂದ ಬರೆದ್ರೆ ಸಾಕು. ಓಕೆ, ಕ್ವಶನ್ ನಂಬರ್ 10 ನೋಡಿ. ಇದು ಹೇಗೇಗೋ ಅರೇಂಜ್ ಮಾಡಿದ್ದಾರೆ. ಯಾವುದಾದ್ಮೇಲೆ ಯಾವುದು, ಈಗ ನೀವು ಅಗ್ರಿಕಲ್ಚರಲ್ ಪ್ರಾಕ್ಟೀಸಸ್ ಓದಿದ್ದೀರಾ ತಾನೆ, ಅದನ್ನು ಬಯಟ್ ಮಾಡ್ಕೋಬೇಕು ಒಂದ್ಸಲ, ಅದನ್ನು ನೋಡಿಕೊಂಡ್ರೆ ಗೊತ್ತಾಗುತ್ತೆ. ಇಲ್ಲಿ ನೋಡಿ ಕೊಟ್ಟಿದ್ದಾರೆ 5 6 4 7 ಅವರ ಈ ರೀತಿ ಅರೇಂಜ್ ಮಾಡಿದ್ದಾರೆ. ನಾವೇ ಟ್ರೈ ಮಾಡೋಣ ನೋಡಿ. ಫಸ್ಟ್ ಏನು ಮಾಡಬೇಕು, ನಮಗೆ ಗೊತ್ತಿರೋ ಹಾಗೆ preparation of soil first one ಇದು ಅಲ್ವಾ. ಸೆಕೆಂಡ್ ಒನ್ ಯಾವುದು? ಪ್ಲಕ್ಕಿಂಗ್ the field, ಉಳೋದು. ಪ್ಲಕ್ ಅಂದರೆ ಚೆನ್ನಾಗಿ ಉಳಬೇಕು, ಮಣ್ಣನ್ನು ರೆಡಿ ಮಾಡಿಕೊಂಡು. ಥರ್ಡ್ ಒನ್ ಯಾವುದು? ಬಿತ್ತನೆ ಮಾಡೋದು, ಸೋಯಿಂಗ್ ಅಲ್ವಾ. ಫೋರ್ತ್ ಒನ್ ಯಾವುದು? ಮೆನ್ಯೂರಿಂಗ್, ಬಿತ್ತನೆ ಆದಮೇಲೆ ಗೊಬ್ಬರವನ್ನು ಹಾಕೋದು. ನೆಕ್ಸ್ಟ್ ಯಾವುದು? ನೀರನ್ನು ಹಾಯಿಸ್ಬೇಕು, Harvesting. Fifth one. Next harvesting ಆದಮೇಲೆ ಅದು sorry irrigation. Fifth one irrigation, ನೀರನ್ನು ಹಾಯಿಸಿದ್ಮೇಲೆ ಹಾರ್ವೆಸ್ಟಿಂಗ್, ಕೊಯ್ಲು, ಕಟ್ ಮಾಡಬೇಕು. ಚೆನ್ನಾಗಿ ಬೆಳೆ ಬಂದಿರುತ್ತೆ 3-4 ಮಂತ್ಸ್ ಆದಮೇಲೆ. ನೆಕ್ಸ್ಟ್ ಏನು ಮಾಡಬೇಕು? Sending crop to sugar factory. ಕಬ್ಬು ಬೆಳೆಯೋದು, ಶುಗರ್ ಕೇನನ್ನು ಬೆಳೆದ್ರೆ ಯಾವ್ಯಾವ ಸ್ಟೆಪ್ಸು ಅಂತ ಕೊಟ್ಟಿದ್ದಾರೆ ಅಷ್ಟೇ. ಇಲ್ಲಿ ನೋಡಿ, flow chart sugar cane crop production ಅಂತೆ. ಶುಗರ್ ಕೇನ್ ಅಂದರೆ ಕಬ್ಬು.
Question number 11 ನೋಡಿ. ಕ್ವಶನ್ ನಂಬರ್ 11 ಏನಿಲ್ಲ, ಇದು ಪಜಲ್ನ ಫಿಲ್ ಮಾಡಬೇಕು. Providing water to the crops ಏನು? ಫಸ್ಟ್ ಒನ್, ಬೆಳೆಗಳಿಗೆ ನೀರನ್ನ ಕೊಡುವಂತಹ ಪದ್ಧತಿಗೆ ಏನಂತಾರೆ? ನೀರಾವರಿ, ಇರಿಗೇಷನ್. I first one ಇದೆ, ಇರಿಗೇಷನ್ ಅಂತ ಕರೀತಾರೆ. ಈ ಫಸ್ಟ್ ಬಾಕ್ಸ್ಗೆ ಇರಿಗೇಷನ್ ಫಿಲ್ ಮಾಡ್ಬೇಕು ನೀವು. ಅದೇ ತರ keeping crop grains for long time under the proper condition. ತುಂಬಾ ದಿನ ನಾವು ಧಾನ್ಯಗಳನ್ನ ಸ್ಟೋರ್ ಮಾಡಿ ಇಡುವಂತಹ ಪ್ರೊಸೆಸ್ಗೆ ಏನಂತ ಕರೀತಾರೆ? ಸೆಕೆಂಡ್ ಒನ್ ಸಂಗ್ರಹಣೆ, ಸ್ಟೋರೇಜ್ ಇಲ್ಲಿಗೆ. ಅದೇ ತರ ಫಿಫ್ತ್ ಒನ್ ನೋಡಿ, certain plants of the same kind grown in a large scale. ಏನು ಫಿಫ್ತ್ ಒನ್? ಒಂದೇ ಜಾಗದಲ್ಲಿ ಒಂದೇ ತರನಾದ ಸಸ್ಯಗಳನ್ನು ನೆಟ್ಟು ಬೆಳೆಯುವಂತಹ ಪ್ರಕ್ರಿಯೆಗೆ ಏನಂತಾರೆ? Crop. What we call crop. Across ನೋಡಿ, a machine used for cutting a matured crop ಏನಂತ ಕರೀತಾರೆ? ಥರ್ಡ್ ಒನ್ ಅಕ್ರಾಸ್ ಅಲ್ಲಿ ಹಾರ್ವೆಸ್ಟಿಂಗ್, ಹಾರ್ವೆಸ್ಟರ್ ಅಥವಾ harvesting. A rabi crop that is also one of the pulses. Fourth one ಏನು? The rabi crop ಅಲ್ಲಿ ಇದು ಒಂದು ಪಲ್ಸಸ್, ಕಾಳುಗಳಿಗೆ ಏನಂತಾರೆ? Grains, GRA grain. Sixth one ನೋಡಿ, a process of separating the grain from chaff ಏನಂತಾರೆ? ಕಾಳುಗಳನ್ನ ಸಿಪ್ಪೆಗಳಿಂದ ಬೇರ್ಪಡಿಸೋದು ಏನಂತ ಕರೀತಾರೆ? ವಿನೋಯಿಂಗ್. ಇದು ಸಿಕ್ಸ್ತ್ ಒನ್. ಗೊತ್ತಾಯ್ತಾ? ಇಲ್ಲ ಆನ್ಸರ್ಸ್ ಇದೆ, ಇದನ್ನ ಬೇಕಾದ್ರೆ ಫಿಲ್ ಮಾಡ್ಕೊಳ್ಳಿ ಲಾಸ್ಟ್. ಓಕೆನಾ? ಇದಿಷ್ಟು first lesson crop production and management. ಇದ್ರದ್ದು exercise question and answers. If you have any doubts, put a questions or in comment box or description. Okay, ಏನಾದರೂ ಡೌಟ್ಸ್ ಇತ್ತು, ಇನ್ನೂ ಶಾರ್ಟ್ ಆನ್ಸರ್ಸ್ ಬೇಕು ಅಂದರೆ, ಅಥವಾ ನೀವೇ ಟೆಕ್ಸ್ಟ್ ಬುಕ್ಕಲ್ಲಿ ಇದೆಲ್ಲದಕ್ಕೂ ಟಿಕ್ ಮಾಡ್ಕೊಳ್ತೀವಿ ಅಂದರೆ is well and good. ಆ ಥರ ಬೇಕಾದರೂ ಆನ್ಸರ್ಸ್ ಮಾಡಿಕೊಂಡು ನೋಟ್ಸ್ ಮಾಡ್ಕೊಳ್ಳಿ, ಪಾಯಿಂಟ್ಸ್ನ ಮಾಡ್ಕೊಳ್ಳಿ. ಓಕೆನಾ? Thank you.